ಮಂಡ್ಯದ ಶಂಕರಪುರ ಬಡಾವಣೆಯಲ್ಲಿರುವ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಗಂಗಾಧರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀ ಆದಿಶಂಕರಾಚಾರ್ಯ ಸ್ವಾಮಿಗಳ ಜಯಂತಿಯ ಕಾರ್ಯಕ್ರಮ ಜರುಗಿತು. ಕೊಮ್ಮೇರಹಳ್ಳಿ ವಿಶ್ವಮಾನವ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಶ್ರೀ ಆದಿಶಂಕರಾಚಾರ್ಯ ಸ್ವಾಮಿ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಆದಿಶಂಕರಾಚಾರ್ಯರು ಹಿಂದೂ ಧರ್ಮವನ್ನು ಬೆಂಬಲಿಸುವ ತಮ್ಮ ತತ್ವಶಾಸ್ತ್ರವನ್ನು ಹರಡಲು ಭಾರತೀಯ ಉಪಖಂಡದಾದ್ಯಂತ ಸಂಚಾರವನ್ನು ಮಾಡಿದರು. ಅವರು ಮೂವತ್ತೆರಡನೇ ವಯಸ್ಸಿನಲ್ಲಿ ನಿಧನರಾಗುವ ಮೊದಲು ಆಳವಾದ ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಮೈಲಿಗಲ್ಲುಗಳನ್ನು ಸಾಧಿಸಿದರು. ಅವರ ಅಲ್ಪಾವಧಿಯ ಜೀವಿತಾವಧಿಯ ಹೊರತಾಗಿಯೂ ಅವರ ಕೊಡುಗೆಗಳು ಭಾರತದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಭೂದೃಶ್ಯದ ಮೇಲೆ ಶಾಶ್ವತವಾದ ಪ್ರಭಾವ ಬೀರಿತು. ಅವರ ಸ್ಮರಣೆ ಇಂದು ಮಾಡುತ್ತಿದ್ದೇವೆ ಎಂದರು.
ಇದೆ. ನಮ್ಮದು ಶಂಕರ್ ಮಠವೇ ಆಗಿರೋದ್ರಿಂದ ಶಂಕರಾಚಾರ್ಯರ ಸ್ಮರಣೆಯನ್ನು ನಾವು ಮಾಡಬೇಕಾಗಿದೆ. ಶ್ರೀಮದ್ ಶಂಕರಾಚಾರ್ಯರು ಮೂರನೇ ವಯಸ್ಸಿನಲ್ಲೇ ವೇದವನ್ನು, ಆಗಮವನ್ನು ಎಲ್ಲವನ್ನ ಓದಿ ಆಮೇಲೆ ನಂತರ ತಾಯಿಯ ಅನುಮತಿಯನ್ನು ಪಡೆದು ಸನ್ಯಾಸಿಗಳಾಗಿ ಅವರು ನಮ್ಮ ಹಿಂದೂ ಧರ್ಮದ ಎಲ್ಲ ಗ್ರಂಥಗಳನ್ನು ಓದಿ ಟೀಕೆಯನ್ನು ಮತ್ತು ಆ ಗ್ರಂಥಗಳನ್ನು ಬರೆದು ಕೊನೆಗೆ ಅವರು ಶ್ರೀ ಹಿಮಾಲಯದಲ್ಲಿ ಹೋಗಿ ಅಲ್ಲಿಯೂ ತಪಸ್ಸು ಮಾಡಿ ಅಲ್ಲಿ ಅವರು ಮುಕ್ತಿಯನ್ನು ಪಡೀತಾರೆ. ಅಂಥ ಮಹಾನ್ ತ್ಯಾಗಿಗಳು ಮತ್ತು ವಿದ್ವದ್ ಸ್ವಾಮಿಗಳು ಆಚಾರ್ಯ ತ್ರಯರಲ್ಲಿ ಶ್ರೇಷ್ಠರಾದವರು. ಇವರು ಎಲ್ಲ ದೇವರುಗಳ ಸ್ಮರಣೆಯನ್ನು, ಎಲ್ಲ ದೇವರುಗಳ ಸ್ತೋತ್ರಗಳನ್ನು ಮಾಡಿದ್ದಾರೆ. ಸ್ತೋತ್ರಗಳನ್ನು ಬರೆದು ಹೇಳಿ ನಂತರ ಅದ್ವೈತವನ್ನು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಅಂಥವರ ಸ್ಮರಣೆ ಇವತ್ತು ಬ ಮಾಡೋದು ಬಹಳ ಶ್ರೇಷ್ಠವಾದ್ದು. ಅದನ್ನು ನಮ್ಮ ಶಂಕರ ಮಠದಲ್ಲಿ ನಾವು ಮಾಡಲೇಬೇಕು, ಮಾಡ್ತಾಯಿದ್ದೀವಿ. ಅವರ ಒಂದು ಆಶೀರ್ವಾದ ನಮ್ಮ ಎಲ್ಲ ಜನರ ಮೇಲೆ ಇರಬೇಕು ಅಂತ ಪ್ರಾರ್ಥನೆ ಮಾಡಿ, ಮಂಡ್ಯದಲ್ಲಿ ಬೆಳೆ ಮಳೆ ಎಲ್ಲ ಚೆನ್ನಾಗಿ ಬಿದ್ದು ಜನರ ನೆಮ್ಮದಿಗೆ ಅನುಕೂಲ ಮಾಡಬೇಕು. ಶ್ರೀಮದ್ ಶಂಕರಾಚಾರ್ಯರು ಆಶೀರ್ವಾದ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ.
ಈ ಸಂದರ್ಭದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರುಗಳಾದ ಮಂಜುನಾಥ, ಪ್ರಭು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಾಶ್ಮೀರದ ಪಹಲ್ಗಮ್ನಲ್ಲಿ ಉಗ್ರರ ನರಮೇಧ ಬೀಭತ್ಸ ಕೃತ್ಯವನ್ನು ಖಂಡಿಸಿ ಪ್ರಧಾನಿ ಮೋದಿ ಸರ್ಕಾರದ ಭದ್ರತಾ ಲೋಪವನ್ನು ಸಮರ್ಪಕ ಮತ್ತು ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹಿಸಿ ಭಾರತವನ್ನು ಉಗ್ರರಿಂದ ರಕ್ಷಿಸಲಾಗದ ಪ್ರಧಾನಿ ಮೋದಿ ಸರ್ಕಾರವನ್ನು ವಜಾಗೊಳಿಸುವಂತೆ ಒತ್ತಾಯಿಸಿ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಮೋದಿ ಸರ್ಕಾರವನ್ನು ವಜಾಗೊಳಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ರವಾನಿಸಿದರು.
ಭದ್ರತೆಯನ್ನ ಮಾಡಲಾಗದ ನರೇಂದ್ರ ಮೋದಿ ಸರ್ಕಾರವನ್ನು, ಭಾರತದ ನರೇಂದ್ರ ಮೋದಿ ಸರ್ಕಾರವನ್ನು, ದೇಶಕ್ಕೆ ಭದ್ರತೆ ಒದಗಿಸಲಾಗದ ನರೇಂದ್ರ ಮೋದಿ ಸರ್ಕಾರವನ್ನು, ಉಗ್ರರ ದಾಳಿಯನ್ನು, ಕಾಶ್ಮೀರದ ಉಗ್ರರ ದಾಳಿಯನ್ನು ಖಂಡಿಸೋಣ, ದಾಳಿಯನ್ನು, ಕಾಶ್ಮೀರ ಉಗ್ರರ ದಾಳಿಯನ್ನು, ಭಾರತಕ್ಕೆ ಭದ್ರತೆ ಒದಗಿಸಲಾಗದ ನರೇಂದ್ರ ಮೋದಿ ಸರ್ಕಾರಕ್ಕೆ ಭಾರತ ಜಿಂದಾಬಾದ್, ಜಿಂದಾಬಾದ್. ಉಗ್ರರ ದಾಳಿಯನ್ನು ಖಂಡಿಸೋಣ, ಖಂಡಿಸೋಣ, ಉಗ್ರರ ಖಂಡಿಸೋಣ, ಖಂಡಿಸೋಣ. ಕಾಶ್ಮೀರ ಉಗ್ರರ ದಾಳಿಯನ್ನು ಖಂಡಿಸೋಣ, ಖಂಡಿಸೋಣ. ಭಾರತಕ್ಕೆ ಭದ್ರತೆಯನ್ನು ಒದಗಿಸಲಾಗದ ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರವನ್ನು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಮಾತನಾಡಿ, ಉಗ್ರರ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಪ್ರವಾಸಿಗರಾದ ಇಪ್ಪತ್ತೆಂಟು ಭಾರತೀಯರು ದೇಶಭಕ್ತ ನಾಗರಿಕರ ಅಗಲಿಕೆಯ ನೋವು ದೇಶದ ಜನತೆಯನ್ನು ದುಃಖದಲ್ಲಿ ಮುಳುಗಿಸಿರುವುದಕ್ಕೆ ವಿಷಾದ ವ್ಯಕ್ತಪಡಿಸುತ್ತೇವೆ. ಈ ಬಹುತ್ವದ ಭಾರತದಲ್ಲಿ ಭಾರತ ಸಂವಿಧಾನವನ್ನು ಗೌರವಿಸುವುದನ್ನು ಬಿಟ್ಟು ಕೆಲವು ಧರ್ಮದ ಪ್ರಧಾನಿತ ನೆಪದಲ್ಲಿ ಇಂತಹ ಗೊಂದಲ ಮತ್ತು ಹಿಂಸೆಗೆ ಶರಣಾದ ಉಗ್ರರ ಕುಕೃತ್ಯಕ್ಕೆ ಯಾವುದೇ ಕ್ಷಮೆ ನೀಡಲಾಗದು. ಇಂತಹವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸುವಲ್ಲಿ ಜವಾಬ್ದಾರಿ ನಿರ್ವಹಿಸಬೇಕಿರುವ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಈವರೆವಿಗೂ ಉಗ್ರರ ದಾಳಿ ಪ್ರಕರಣವನ್ನು ಸಾಮಾನ್ಯ ತನಿಖೆಗೂ ಒಳಪಡಿಸದಿರುವುದನ್ನು ಕದಸಂಸ ತೀವ್ರವಾಗಿ ಖಂಡಿಸುತ್ತದೆ. ಈ ಹಿಂದೆ ಕೂಡ ಪುಲ್ವಾಮಾದಲ್ಲಿ ನಡೆದ ನಲವತ್ತೆಂಟು ಜನ ಭಾರತ ಸೈನಿಕರ ನರಮೇಧ ಪ್ರಕರಣದ ಸಮರ್ಪಕ ಮತ್ತು ನಿಷ್ಪಕ್ಷಪಾತ ತನಿಖೆ ಮಾಡಲಾಗಲಿಲ್ಲ. ಹೀಗೆ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ದೇಶದ ಭದ್ರತೆ ಮತ್ತು ಶಾಂತಿ ಸುವ್ಯವಸ್ಥೆಯಲ್ಲಿ ಸಂಪೂರ್ಣ ವಿಫಲವಾಗಿದ್ದು, ಈ ಕೂಡಲೇ ಭಾರತವನ್ನು ರಕ್ಷಿಸಲಾಗದ ಪ್ರಧಾನಿ ಮೋದಿ ಸರ್ಕಾರವನ್ನು ವಜಾಗೊಳಿಸುವಂತೆ ಆಗ್ರಹಿಸಿದರು.
ಭಾರತದ ಶಿಖರದಂತಿರುವ ಕಾಶ್ಮೀರದಲ್ಲಿ ಪಹಲ್ಗಾಮಿನಲ್ಲಿ ನಮ್ಮ ಪ್ರ ಭಾರತ ದೇಶದ ದೇಶಪ್ರೇಮಿಗಳು ಪ್ರವಾಸಿಗರಾದಂಥ ಇಪ್ಪತ್ತೆಂಟು ಜನರ ಮೇಲೆ ಉಗ್ರರ ದಾಳಿ ಮಾಡಿ ನರಮೇಧ ನಡೆಸಿರ್ತಕ್ಕಂಥ ಈ ದಾಳಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಈ ದೇಶದ ಚೌಕಿದಾರ ಅಂತಕ್ಕಂಥ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿಯವರು ಈ ದೇಶವನ್ನ ಆಳ್ತಾ ಇದ್ರು ಸಹಿತ ಈ ದೇಶಕ್ಕೆ ಭದ್ರತೆ ಕೊಡುವ ಜವಾಬ್ದಾರಿನ ಹೊತ್ತಂತ ನರೇಂದ್ರ ಮೋದಿಯವರು ಈ ದೇಶವನ್ನ ಭದ್ರತೆ ಕಾಪಾಡಲಿಕ್ಕೆ ಸಾಧ್ಯ ಆಗದೇನೆ ಅವರ ಭದ್ರತಾ ವ್ಯವಸ್ಥೆ ಅತ್ಯಂತ ಹೀನವಾಗಿ ಉಗ್ರರ ಸುಳಿವನ್ನ ಪತ್ತೆ ಹಚ್ಚಲಿಕ್ಕೆ ವಿಫಲ ಆದಂತ ನರೇಂದ್ರ ಮೋದಿ ಸರ್ಕಾರವನ್ನ ಸನ್ ಇವತ್ತು ವಜಾ ಮಾಡಬೇಕು. ಈ ದೇಶದ ಭದ್ರತೆ ಒದಗಿಸ್ಲಿಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಕಾರಣಕ್ಕಾಗಿ ಈ ಕೇಂದ್ರ ಸರ್ಕಾರವನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಷ್ಟ್ರಪತಿಗಳನ್ನ ಒತ್ತಾಯ ಮಾಡ್ತಕ್ಕಂಥ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರೇ, ಈ ದೇಶವನ್ನ ರಕ್ಷಣೆ ಮಾಡ್ತೀನಿ ಅಂತೇಳಿ ಬೊಗಳೆ ಬಿಟ್ರಂತ ನೀವು ಸೈನಿಕರ ಮಾರಣ ಹೋಮ ನಡೀತಾ ಇದೆ, ನಿಮ್ಮ ಭದ್ರತಾ ಲೋಪ ಇದೆ, ನೀವು ಈ ದೇಶವನ್ನ ಆಳ್ಲಿಕ್ಕೆ ನೈತಿಕವಾಗಿ ನೀವು ಅಧಂಪತನ ಹೊಂದಿದ್ದೀರಿ. ಹಾಗಾಗಿ ಈ ಕೂಡಲೇ ರಾಷ್ಟ್ರಪತಿಗಳು ಕೇಂದ್ರ ಸರ್ಕಾರವನ್ನು ವಜಾ ಮಾಡಬೇಕು. ಈ ದೇಶದ ಸರ್ವ ಜನರಿಗೂ ರಕ್ಷಣೆ ಮತ್ತೆ ಭದ್ರತೆಯನ್ನ ಕೊಡ್ತಕ್ಕಂಥ ಭರವಸೆಯನ್ನ ಕೊಡಬೇಕು. ಹಾಗಾಗಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ಮಾಡಿ, ಚಳವಳಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಈ ಉಗ್ರರ ದಾಳಿಯನ್ನು ಹುಟ್ಟಡಗಿಸಬೇಕು, ಭಾರತವನ್ನ ರಕ್ಷಿಸಬೇಕು. ಭಾರತವನ್ನ ರಕ್ಷಣೆ ಮಾಡಲಾಗದ ಯಾವುದೇ ಸರ್ಕಾರ ಇಲ್ಲಿ ಅಧಿಕಾರದಲ್ಲಿ ಇರಕೂಡದಂತಕ್ಕಂಥ ಒತ್ತಾಯವನ್ನ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಮಾಡ್ತಾ ಇದೆ.
ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಬಿಆನಂದ್, ಕಿಟ್ಟಣ್ಣ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನಗಣತಿಯೊಂದಿಗೆ ಜಾತಿಗಣತಿಯನ್ನೂ ಮಾಡಲು ನಿರ್ಧರಿಸಿದ್ದು, ಸದರಿ ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಮಹೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ನಡೆಸಿದ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿಯನ್ನು ಮಾಡಿರಲಿಲ್ಲ. ಎರಡು ಸಾವಿರದ ಆರರಲ್ಲಿ ಸುಷ್ಮಾ ಸ್ವರಾಜ್ ಅವರು ಪತ್ರದ ಮೂಲಕ ಜಾತಿಗಣತಿಗೆ ಬೆಂಬಲ ವ್ಯಕ್ತಪಡಿಸಿದ್ದರೂ ಕಾಂಗ್ರೆಸ್ ಜಾತಿಗಣತಿ ಮಾಡಿರಲಿಲ್ಲ ಎಂದರು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೈಸೂರು ಮಹಾರಾಜರು ಜಾತಿಗಣತಿಯನ್ನು ನಡೆಸಿದ್ದು ಬಿಟ್ಟರೆ ಇದುವರೆಗೂ ಜಾತಿಗಣತಿ ನಡೆದಿರಲಿಲ್ಲ. ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೂರನೇ ಅವಕಾಶದಲ್ಲಿಯೇ ಜಾತಿಗಣತಿ ನಡೆಸಿ ಸಾಮಾಜಿಕ ಅವಶ್ಯಕತೆಯ ನೈಜ ದತ್ತಾಂಶಗಳ ಸಂಗ್ರಹಕ್ಕೆ ಸರ್ಕಾರ ಮುಂದಾಗಿದೆ ಎಂದು ಹೇಳಿದರು.
ದೇಶ ಸ್ವಾತಂತ್ರ್ಯ ಆದ ನಂತರ ಬಹುದೊಡ್ಡದಾದಂಥ ಒಂದು ಕ್ರಾಂತಿಕಾರಿ ಐತಿಹಾಸಿಕ ಕಾರ್ಯಕ್ರಮವನ್ನು ನಿನ್ನೆ ಕೇಂದ್ರ ಸರ್ಕಾರ ಪ್ರಕಟ ಮಾಡ್ತು. ಏನು ಭಾರತದ ಜನಗಣತಿಯ ಜೊತೆ ಜಾತಿ ಜನಗಣತಿಯನ್ನು ಮಾಡಬೇಕು ಅಂತೇಳಿ ಬಹಳ ದೊಡ್ಡದಾದಂಥ ನಮಗೆ ತಿಳಿ ಇತಿಹಾಸದ ಒಂದು ಚೂರು ಹಿಂದೆ ತಿರುಗಿ ನೋಡಿದಾಗ ಈ ದೇಶದ ಒಳಗಡೆ ಸಾವಿರದ ಎಂಟುನೂರ ಎಪ್ಪತ್ತೊಂದನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ತನಕ ಜಾತಿ ಗಣತಿ ನಡೀತಿತ್ತು. ನಾವೆಲ್ಲ ಅಭಿಮಾನ ಪಡೋಣ, ಮೈಸೂರಿನ ಮಹಾರಾಜರು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಲಿ ಜಾತಿ ಗಣತಿ ಮಾಡಿಸಿದ್ರು, ಮಿಲ್ಲರ್ಸ್ ಕಮಿಷನ್ ಅಂತೇಳಿ. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಬ್ರಿಟಿಷರು ಈ ದೇಶದ ಒಳಗಡೆ ಜಾತಿ ಗಣತಿ ಮಾಡಿದ್ರು. ದೇಶ ಸ್ವಾತಂತ್ರ್ಯ ಆಗುತ್ತೆ. ಸ್ವಾತಂತ್ರ್ಯ ಆದ ನಂತರ ರಿಜಿಸ್ಟರ್ ಆಫ್ ಸೆನ್ಸಸ್ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಸೆಪ್ಟೆಂಬರ್ನಲ್ಲಿ ರಿಜಿಸ್ಟರ್ ಆಫ್ ಸೆನ್ಸಸ್ ರಿಜಿಸ್ಟ್ರೇಷನ್ ಆಗುತ್ತೆ. ಏನು ಈ ದೇಶದ ಜಾತಿ ಗಣತಿ ಆಗಬೇಕು, ಆ ಜಾತಿ ಗಣತಿ ಆಗಬೇಕಾದಂಥ ಸಂದರ್ಭದಲ್ಲಿ ಡ್ರಾಫ್ಟನ್ನು ರೆಡಿ ಮಾಡ್ತಾರೆ. ಆ ಡ್ರಾಫ್ಟನ್ನು ರೆಡಿ ಮಾಡಿದಾಗ ಎಲ್ಲವೂ ಇರುತ್ತೆ. ಜಾತಿ ಅನ್ನೋದನ್ನು ಯಾರು ಒಡೆದಾಕಿದ್ರು ಅನ್ನುವಂಥದ್ದು ಇವತ್ತೂ ಮಿಲಿಯನ್ ಡಾಲರ್ ಕ್ವಶನ್. ಯಾರು ಆ ಕಾಣದ ಕೈ ಆ ರಿಜಿಸ್ಟರ್ ಆಫ್ ಸೆನ್ಸಸ್ಸಿನ ವೈ ಅದಕ್ಕೆ ವೈಟ್ನರ್ ಹಾಕಿದ್ದು. ಅವತ್ತು ನೆಹರುಗೆ ಜಾತಿ ಗಣತಿ ಆಗಬಾರ್ದಾಗಿತ್ತು. ಸಾವಿರದ ಒಂಬೈನೂರ ಐವತ್ತೊಂದು ಮೊದಲನೇದು ಸೆನ್ಸಸ್ ಈ ದೇಶದಲ್ಲಿ. ಸಾವಿರದ ಒಂಬೈನೂರ ಐವತ್ತೊಂದು, ಅರವತ್ತೊಂದು, ಎಪ್ಪತ್ತೊಂದು, ಎಂಬತ್ತೊಂದು, ತೊಂಬತ್ತೊಂದು, ಎರಡು ಸಾವಿರದ ಒಂದು ನಿರಂತರವಾಗಿ ಆರು ಈ ದೇಶದ ಒಳಗಡೆ ಗಣತಿ ನಡೆಯುತ್ತೆ. ಆರು ಗಣತಿ ಒಳಗಡೆ ಕೂಡ ಕಾಂಗ್ರೆಸ್ ಈ ಜಾತಿ ಗಣತಿ ಮಾಡೋಕ್ಕೆ ಒಪ್ಪಿರಲಿಲ್ಲ. ಯಾರು ಗೊತ್ತಿಲ್ಲ. ನೆಹರುವಿಂದ ಹಿಡಿದು ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿ ತನಕ ನೆಹರು ಮನೆತನದವರು ಜಾತಿ ಗಣತಿನ ವಿರೋಧ ಮಾಡಿದರು. ಜಾತಿ ಗಣತಿ ಯಾಕೆ ವಿರೋಧ ಮಾಡಿದ್ರು ಅಂತಂದರೆ, ಹಿಂದುಳಿದವರಿಗೆ ಅವಕಾಶ ಕೊಟ್ಟರೆ ತನ್ನ ಅಧಿಕಾರ ಹೋಗುತ್ತೆ ಅಂತ ಕಾಂಗ್ರೆಸ್ಸು ಹಿಂದುಳಿದವರಿಗೆ ಅವಕಾಶವನ್ನು ಕೊಡೋದಕ್ಕೆ ಒತ್ತಾಯಪೂರ್ವಕವಾಗಿ ವಿರೋಧವನ್ನು ಮಾಡ್ತು. ಕಳೆದ ಎರಡು ವರ್ಷದಿಂದ ಈ ದೇಶದಲ್ಲಿ ಬೃಹನ್ನಳೆ ನಾಟಕವನ್ನು ಆಡ್ತಿದ್ದಾರೆ. ನಮಗೆ ಗೊತ್ತಿರಲಿ, ಹಿಂದೆ ಮನಮೋಹನ್ ಸಿಂಗ್ ಅಧಿಕಾರದಲ್ಲಿ ಯು ಪಿ ಎ ಅಧಿ ಅವಕಾಶದಲ್ಲಿ ಎರಡು ಸಾವಿರದ ಆರನೇ ಇಸ್ವಿ ಒಳಗಡೆ ಇದಕ್ಕೆ ಒಂದು ಕಮಿಟಿಯನ್ನು ಫಾರ್ಮ್ ಮಾಡ್ತಾರೆ. ಎರಡು ಸಾವಿರದ ಆರನೇಲಿ ಈ ದೇಶದಲ್ಲಿ ಜಾತಿ ಗಣತಿ ಬಗ್ಗೆ ಏನು ಮಾಡಬೇಕು ಅಂತೇಳಿ ಒಂದು ಅಧ್ಯಯನ ಮಾಡಬೇಕು ಅಂತ ನಾಲ್ಕಾರು ಮಂತ್ರಿಗಳನ್ನು, ಕೇಂದ್ರದ ಮಂತ್ರಿಗಳನ್ನು ಟೀಮ್ ಮಾಡಿ ಪ್ರಣಬ್ ಮುಖರ್ಜಿ ಅವರ ನೇತೃತ್ವದಲ್ಲಿ ಇದಕ್ಕೆ ಒಂದು ವರದಿ ಕೊಡಿ ಅಂತ ಮಾಡ್ತಾರೆ.
ಸ್ವತಃ ಪ್ರಣಬ್ ಮುಖರ್ಜಿಯವರು ಅವತ್ತಿನ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಸುಷ್ಮಾ ಸ್ವರಾಜ್ ಅವರಿಗೆ ಪತ್ರ ಬರುತ್ತಾರೆ. ಭಾರತೀಯ ಜನತಾ ಪಾರ್ಟಿ ಪ್ರಣಬ್ ದಾದಾ ಅವ್ರಿಗೆ ಸುಷ್ಮಾ ಸ್ವರಾಜ್ ಅವರು ಬಿ ಜೆ ಪಿಯ ಬದ್ಧತೆಯ ಪತ್ರವನ್ನು ಕೊಡ್ಲಾಕತ್ತೆ. ಏನಂತ? ಎರಡು ಸಾವಿರದ ಆರನೇ ಇಸ್ವಿಲಿ ತಾವು ಜಾತಿ ಗಣತಿ ಮಾಡಿ ಬಿ ಜೆ ಪಿ ನಿಮಗೆ ಸಹಕಾರ ಕೊಡುತ್ತೆ ಅಂತೇಳಿ. ಆದರೂ ಎರಡು ಸಾವಿರದ ಆರರಿಂದ ಮಾಡಿಲ್ಲ. ಆದರೆ ಈಗ ನಾವು ಹೇಳಿದ್ವಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಭಾರತದ ಇತಿಹಾಸದಲ್ಲಿ ಅತ್ಯಂತ ಬಹಳ ಸುವರ್ಣಮಯವಾದಂಥ ದಿನ. ಏನು ಮೊನ್ನೆ ದಿನ ಆದರಣೀಯ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಬಹುದಿನಗಳ ಏನು ಒಂದು ನಿರೀಕ್ಷೆ ಬೇಡಿಕೆ ಇತ್ತು, ಈ ದೇಶದ ಒಳಗಡೆ ಏನು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರನಲ್ಲಿ ಗಣತಿ ಪ್ರಾರಂಭ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಬೇಕಾಗಿತ್ತು, ಕೋವಿಡಿನ ಕಾರಣಕ್ಕೆ ಅದಕ್ಕೆ ಮುಂದಕ್ಕೆ ಹೋಗಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಳಗಡೆ ಏನು ಗಣತಿ ಮಾಡಲಾಗತ್ತೆ, ಆ ಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಈ ದೇಶದಲ್ಲಿ ಮಾಡಲಾಗತ್ತೆ.
ಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಡಾಕ್ಟರ್ ಸಿದ್ದರಾಮಯ್ಯ, ನಾಗಾನಂದ್, ನರಸಿಂಹಾಚಾರ್, ವಸಂತ್, ಸಿಟಿ ಮಂಜುನಾಥ್ ಇದ್ದರು. ರಾಜ್ಯ ಸರ್ಕಾರವು ರಚಿಸಿರುವ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗವು ಜಾತಿ ಸಮೀಕ್ಷೆ ನಡೆಸುತ್ತಿದ್ದು, ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದವರು ಮಾದಿಗ ಎಂದು ಬರೆಸಿ ಮೀಸಲಾತಿ ಪಡೆಯಲು ಮುಂದಾಗಬೇಕು ಎಂದು ಅಖಿಲ ಕರ್ನಾಟಕ ಡಾಕ್ಟರ್ ಬಾಬು ಜಗಜೀವನ್ರಾಮ್ ಸಂಘಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಎನ್ಆರ್ ಚಂದ್ರಶೇಖರ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮುದಾಯದವರು ಜಿಲ್ಲೆಯ ಆದಿಜಾಂಬವ, ಆದಿ ಕರ್ನಾಟಕ, ಆದಿ ದ್ರಾವಿಡ ಎಂಬ ಜಾತಿ ದೃಢೀಕರಣ ಪತ್ರ ಹೊಂದಿದ್ದರೂ ಮಾದಿಗ ಎಂಬುದಾಗಿ ನವೀಕರಿಸಿ ಎಂದರು. ಮೇ ಐದರಿಂದ ಹದಿನೇಳುವರೆಗೆ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಿದ್ದು, ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಪಂಚಾಯಿತಿ ಬೂತ್ ಮಟ್ಟದಲ್ಲಿನ ತಾತ್ಕಾಲಿಕ ಕೇಂದ್ರಗಳಲ್ಲಿ ಸ್ವತಃ ಭೇಟಿ ನೀಡಿ ಮಾಹಿತಿ ನೀಡಬಹುದಾಗಿದೆ. ಮೇ ಇಪ್ಪತ್ಮೂರರವರೆಗೆ ಆನ್ಲೈನ್ ಮೂಲಕವೂ ಮಾಹಿತಿ ನೀಡುವ ಅವಕಾಶ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಡಾಕ್ಟರ್ ಬಾಬು ಜಗಜೀವನರಾಮ್ ಸಂಘಗಳ ಒಕ್ಕೂಟ ಹಾಗೂ ಮಾದಿಗ ಸಂಘಟನೆಯ ಪರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಒಳ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಯ ಹೋರಾಟ ನಿರಂತರವಾಗಿ ನಡ್ಕೊಂಡ್ಬಂತು. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ನಿವೃತ್ತ ನ್ಯಾಯಮೂರ್ತಿ ಗೌರವಾನ್ವಿತ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದೆ. ಆಯೋಗವು ಮಧ್ಯಂತರ ವರದಿಯನ್ನು ನೀಡಿ ಈಗಿರ್ತಕ್ಕಂಥ ದತ್ತಾಂಶಗಳನ್ನು ಏಕೆಯಡಿ ಗೊಂದಲದಿಂದಾಗಿ ನಿಖರವಾದ ಜನಸಂಖ್ಯೆ ಗೊತ್ತಾಗದಿರೋ ಕಾರಣ ಪರಿಶಿಷ್ಟ ಜಾತಿಯಲ್ಲಿ ನೂರೊಂದು ಜಾತಿಗಳನ್ನು ಕೂಡ ಜನಗಣತಿಯನ್ನು, ಜಾತಿ ಜನಗಣತಿಯನ್ನು ಮಾಡಿ ಅದರ ನಿಖರವಾದ ದತ್ತಾಂಶಗಳನ್ನು ಸಂಗ್ರಹ ಮಾಡಿ ತದನಂತರ ವರ್ಗೀಕರಣವನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮಧ್ಯಂತರ ವರದಿ ನೀಡಿದಂಥ ಸಂದರ್ಭದಲ್ಲಿ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂಗೀಕಾರ ವರದಿಯನ್ನು ನೀಡಿದ ದಿವಸ ಅಂಗೀಕಾರ ಮಾಡಿ ಅದೇ ದಿನ ಕ್ಯಾಬಿನೆಟಲ್ಲಿ ನಿರ್ಧಾರವನ್ನು ಮಾಡ್ತಾರೆ. ಇಡೀ ರಾಜ್ಯಾದ್ಯಂತ ನೂರೊಂದು ಜಾತಿಗಳನ್ನು ಜನಗಣತಿ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ. ಹಾಗಾಗಿ ನಮ್ಮ ಮುಂದೆ ಇರ್ತಕ್ಕಂಥದ್ದು ಮೇ ಐದರಿಂದ ಹದಿನೇಳನೇ ತಾರೀಕುವರೆಗೂ ಇಡೀ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಯ ಜಾತಿ ಜನಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ ಆಯಾಯ ಜಾತಿಗಳ ಮೂಲ ಜಾತಿಗಳನ್ನು ಕಡ್ಡಾಯವಾಗಿ ನಮೂದು ಮಾಡೋದ್ರ ಮುಖಾಂತರ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಅನುಕೂಲ ಮಾಡಿಕೊಡಿ, ಇದನ್ನು ಉದಾಸೀನ ಮಾಡಬೇಡಿ, ಇದು ನಿಮ್ಮ ಭವಿಷ್ಯ ಅಡಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ, ನಿಮ್ಮ ಮುಖಾಂತರ ಹೇಳಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಕೂತಿದ್ದೀವಿ, ಪತ್ರಿಕಾಗೋಷ್ಠಿಯಲ್ಲಿ ಕೂತಿದ್ದೀವಿ. ನಾನು ಈ ಸಮುದಾಯದ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಆದಿಜಾಂಬವರೆಂದು ಕರೆಸ್ಕೊಳ್ತಕ್ಕಂಥ ಲೆಫ್ಟ್ ಸಮುದಾಯದಲ್ಲಿರ್ತಕ್ಕಂಥ ಮಾದಿಗರಿಗೆ ಏನು ಹೇಳ್ತೀನಿ ಅಂದರೆ, ನೀವು ಮೂವತ್ತು ವರ್ಷಗಳಿಂದ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದೀರಿ. ಈ ಸಂದರ್ಭದಲ್ಲಿ ಏನು ಜಾತಿ ಗಣತಿ ಆಗ್ತಾಯಿದೆ, ಆ ಸಂದರ್ಭದಲ್ಲಿ ನೀವು ಕಣ್ಮುಚ್ಚಿ ಉದಾಸೀನ ಮಾಡಿ ಮೈ ಮರೆತರೆ ನಿಮ್ಮ ಜನಸಂಖ್ಯೆ ನಿಖರವಾಗಿ ಗೊತ್ತಾಗೋದಿಲ್ಲ, ನಿಮ್ಮ ಸ್ಥಿತಿಗತಿ ಅರ್ಥ ಆಗೋದಿಲ್ಲ. ಹಾಗಾಗಿ ನೀವು ಇದನ್ನು ಉದಾಸೀನ ಮಾಡದೆ ನೇರವಾಗಿ ನಿಮ್ಮ ಮೂಲ ಜಾತಿಯನ್ನು ಹೇಳೋ ಮಾದಿಗ ಅಂತ ಹೇಳ್ಕೊಳ್ಳೋದ್ರ ಮುಖಾಂತರ ಕ್ರಮ ಸಂಖ್ಯೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕ್ರಮ ಸಂಖ್ಯೆ ಅರವತ್ತೊಂದು ಮಾದಿಗ ಅಂತ ಹೇಳ್ಕೊಳ್ಬೇಕು. ಆ ಮುಖಾಂತರ ನಿಮ್ಮ ನೀವು ಇರುವಿಕೆಯನ್ನು ಗುರುತಿಸ್ಪಡಿಸ್ಬೇಕು ಮತ್ತು ಒಳ ಮೀಸಲಾತಿಯನ್ನು ಪಡೆಯೋದಕ್ಕೆ ಸಜ್ಜರಾಗಬೇಕು ಅಂತಕ್ಕಂಥ ಮಾತನ್ನು ನೇರವಾಗಿ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲೆಯ ಮಾದಿಗ ಸಮುದಾಯಕ್ಕೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಕೆಂಪಯ್ಯ, ತಾಲೂಕು ಅಧ್ಯಕ್ಷರುಗಳಾದ ಮಂಜು, ಶಿವಕುಮಾರ್, ಸಿದ್ದರಾಜು, ಎನ್ಎಸ್ ಕುಮಾರ್, ಶಾಂಭವಿ ಇದ್ದರು. ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ ಆಶ್ರಯದಲ್ಲಿ ಕೃಷಿ ಜನಜಾಗೃತಿ ಅಭಿಯಾನವನ್ನು ಮೇ ಏಳರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕೆರಗೋಡು ಹೋಬಳಿಯ ಕೆ ಗೌಡಗೆರೆ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಜೋಗಿಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಭಿಯಾನದಲ್ಲಿ ಬೆಳೆಗೆ ಸರಿಯಾದ ಬೆಲೆ, ಪರಿಸರ ವೈಫಲ್ಯ, ಇಳುವರಿ ಕುಂಠಿತ ಸೇರಿದಂತೆ ರೈತರು ಎದುರಿಸುವ ಸಮಸ್ಯೆಗಳಿಗೆ ಕಾರಣ ಹಾಗೂ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದರು.
ಕೃಷಿ ಮಾರುಕಟ್ಟೆ ವ್ಯವಸ್ಥೆ, ಸಮಗ್ರ ಕೃಷಿ, ಸರ್ಕಾರದ ಸೌಲಭ್ಯಗಳ ಬಳಕೆ ಸೇರಿದಂತೆ ಹಲವು ವಿಚಾರಗಳನ್ನು ರೈತರ ಮುಂದೆ ತರುವುದು, ಹಂತ ಹಂತವಾಗಿ ಕೃಷಿಯ ಬಗ್ಗೆ ಜ್ಞಾನ, ಸಮಗ್ರ ಕೃಷಿ ಸಂಬಂಧಿತ ಮಾಹಿತಿ ಹಂಚಿಕೊಳ್ಳುವುದರೊಂದಿಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಬೇಸಿಗೆ ಶಿಬಿರ ಪ್ರೋತ್ಸಾಹಿಸಿದ ಜಿಲ್ಲಾ ಪಂಚಾಯತಿ ಸಿಇಒ ಕೆಆರ್ ನಂದಿನಿ ಅವರನ್ನು ಅಭಿನಂದಿಸಲಾಗುವುದು ಎಂದು ಹೇಳಿದರು. ಸದರಿ ಅಭಿಯಾನ ಕಾರ್ಯಕ್ರಮ ಕೆರಗೋಡು ಹೋಬಳಿ ರೈತರಿಗೆ ಮಾತ್ರ ಸೀಮಿತವಾಗಿದ್ದು, ಐವತ್ತರಿಂದ ನೂರು ರೈತರು ಭಾಗವಹಿಸುವ ನಿರೀಕ್ಷೆಯಿದೆ. ಮೈಶುಗರ್ನಲ್ಲಿ ಕಬ್ಬು ನುರಿಸುವ ಕಾರ್ಯವನ್ನು ಜೂನ್ ಅಂತ್ಯದಿಂದ ಮಾಡುವುದಾಗಿ ಹೇಳಿದ್ದು, ಮೇ ತಿಂಗಳ ಮಧ್ಯದಿಂದಲೇ ಕಬ್ಬು ನುರಿಯಲು ಆರಂಭಿಸಬೇಕು ಎಂದು ಮನವಿ ಮಾಡಿದರು.
ಕೆ ಗೌಡ ಕೆ ಗೌಡ್ಗರಲ್ಲಿ ಇಟ್ಕೊಂಡಿದ್ದೀವಿ. ಅಲ್ಲಿ ಆ ಒಂದು ಅಭಿಯಾನ ಏನು ಉದ್ದೇಶಕ್ಕೆ ಅಂತಂತಂದರೆ, ನಮ್ಮ ಒಂದು ಕೃಷಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಮೂಲತಃ ಏನೊಂದು ಸಮಸ್ಯೆ ಇದೆ, ಮಾರ್ಕೆಟಿಂಗ್ ಸಿಸ್ಟಮ್ ಆಗ್ಬೋದು ಅಥವಾ ಬೆಳೆ ಪದ್ಧತಿ ಆಗ್ಬೋದು ಮತ್ತು ಕೃಷಿಗೆ ಸಂಬಂಧಪಟ್ಟ ನಾಲೆಡ್ಜು ಅದು ರೈತರ ಜೊತೆಲಿ ಹಂಚ್ಕೊಂಡು ಅದನ್ನು ಮುಂದೆ ಏನು ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನಿಂಗ್ ಅಲ್ಲಿ ಅಲ್ಲಿ ನಡೀತದೆ. ಅದರ ಒಂದು ಪ ಆ ಒಂದು ಆಧಾರದ ಮೇಲೆ ನಾವು ಚಟುವಟಿಕೆಗಳನ್ನ ಸ್ಟಾರ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅದನ್ನು ತಮ್ಮ ಸಮ್ಮುಖದಲ್ಲಿ ತಿಳಿಸ್ಲಿಕ್ಕೆ ನಾವು ಇವತ್ತು ಖುಷಿ ಪಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ವಿಚಾರ ಅದೇ ಜ ರೈತ ಜನಜಾಗೃತಿ ಅಭಿಯಾನ ಎರಡು ಯಾರು ಇಲ್ಲ, ಇಷ್ಟು ವಿಷಯ. ತಮ್ಮಣ್ಣವರು ಅಂದ್ಬಿಟ್ಟು.
ಗೋಷ್ಠಿಯಲ್ಲಿ ಸದಸ್ಯರಾದ ತಮ್ಮಣ್ಣ ಶೆಟ್ಟಿ, ಕಾಂತರಾಜು, ರಾಜು ಇದ್ದರು. ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಕನ್ನಡ ಪುಸ್ತಕ ಪ್ರಾಧಿಕಾರದ ಡಾಕ್ಟರ್ ಜೆಪಿ ರಾಜರತ್ನಂ ಸಾಹಿತ್ಯ ಪರಿಚಾರಕ ಪ್ರಶಸ್ತಿ ಪುರಸ್ಕೃತ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಹಾಗೂ ಪುಸ್ತಕ ಮುದ್ರಣ ಸೊಗಸು ಬಹುಮಾನ ಪುರಸ್ಕೃತ ಎನ್ ನಾಗರಾಜು ಅವರಿಗೆ ಅಭಿನಂದನೆ ಸಲ್ಲಿಸಲು ಸಮಾರಂಭವನ್ನು ಮೇ ನಾಲ್ಕು ರಂದು ಆಯೋಜಿಸಲಾಗಿದೆ ಎಂದು ವಿಶ್ರಾಂತ ಪ್ರಾಧ್ಯಾಪಕ ಬಿಎಸ್ ಶಂಕರೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾರಂಭವು ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಮಾಜಿ ಶಾಸಕ ಎಂ ಶ್ರೀನಿವಾಸ್ ಅಧ್ಯಕ್ಷತೆಯ ಕಾರ್ಯಕ್ರಮದಲ್ಲಿ ವಿಧಾನಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಅಭಿನಂದನಾ ನುಡಿಗಳನ್ನಾಡುವರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ಅಭಿನಂದಿಸುವರು. ಅಭಿನಂದಿತ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಹಾಗೂ ಎನ್ ನಾಗರಾಜು ಉಪಸ್ಥಿತರಿರಲಿದ್ದಾರೆ ಎಂದು ಹೇಳಿದರು.
ಜಯಪ್ರಕಾಶ್ ಗೌಡ್ರಿಗೆ ಮತ್ತು ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಪುಸ್ತಕ ಪ್ರಾಧಿಕಾರದಿಂದ ಪ್ರಶಸ್ತಿಗಳು ಬಂದಿದೆ. ಜಯಪ್ರಕಾಶ್ ಗೌಡರಿಗೆ ಕೆ ಎಸ್ನ ಪ್ರಶಸ್ತಿ ಕೂಡ ಬಂದಿದೆ. ಆ ಇಬ್ಬರಿಗೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ ಅಂತ ನಮ್ಮ ಸ್ನೇಹಿತರೆಲ್ಲ ಜೊತೆಗೂಡಿ ಒಂದು ತೀರ್ಮಾನ ತಗೊಂಡ್ವಿ, ನಾಗರಿಕ ಅಭಿನಂದನಾ ಸಮಿತಿ ಎನ್ನುವ ಹೆಸರಿನಲ್ಲಿ. ಆ ಕಾರ್ಯಕ್ರಮ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗಿದೆ.
ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರು ಅಧ್ಯಕ್ಷತೆ ವಹಿಸ್ತಾರೆ, ಶ್ರೀನಿವಾಸ್ ಅವರು ಅಧ್ಯಕ್ಷತೆ ವಹಿಸ್ತಾರೆ, ಪುಟ್ಟರಾಜು ಅಭಿನಂದನೆಯನ್ನು ಮಾಡ್ತಾರೆ. ಅಭಿನಂದನಾ ನುಡಿಗಳನ್ನು ಕೆ ಟಿ ಶ್ರೀಕಂಠೇಗೌಡರು ಮಾಡ್ತಿದ್ದಾರೆ. ಅಭಿನಂದಿತರಾಗಿ ಜಯಪ್ರಕಾಶ್ ಗೌಡರು ಮತ್ತು ನಾಗರಾಜು ಅವರು ನಮ್ಮೊಂದಿಗೆ ಇರ್ತಾರೆ. ದಯಮಾಡಿ ಈ ವಿಷಯವನ್ನು ಸಾಕಷ್ಟು ಮಂದಿಗೆ ತಲುಪಿಸುವ ದಿಶೆಯಲ್ಲಿ ನೀವೆಲ್ಲ ನಮಗೆ ನೆರವಾಗಬೇಕು ಅಂತೇಳಿ ಪ್ರಾರ್ಥಿಸ್ತೇನೆ. ಜಯಪ್ರಕಾಶ್ ಗೌಡರ ಬಗ್ಗೆ ಹೆಚ್ಚಿಗೆ ಹೇಳುವಾಗಿಲ್ಲ. ಮಂಡ್ಯದಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಸಂದರ್ಭದಲ್ಲಿ ಭಾಳಷ್ಟು ಕ್ರಿಯಾಶೀಲವಾಗಿ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ತುಂಬಿದ್ರೂ ಇನ್ನೂ ನಮ್ಮೊಂದಿಗೆ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಅವರಿಗೆ ಜೆ ಪಿ ರಾಜರತ್ನಂ ಅವರ ಹೆಸರಿನಲ್ಲಿ ಕೊಡಮಾಡುವ ಬಹಳ ಅಪರೂಪದ ಒಂದು ಪ್ರಶಸ್ತಿ, ಕನ್ನಡ ಪರಿಚಾರಕ ಪ್ರಶಸ್ತಿ ಎನ್ನುವ ಪ್ರಶಸ್ತಿ ಬಂದಿದೆ. ಬಹಳ ಅರ್ಥಪೂರ್ಣವಾದ ಜಯಪ್ರಕಾಶ್ ಗೌಡರಿಗೆ ಹೊಂದುವಂಥ ಒಂದು ಪ್ರಶಸ್ತಿ. ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಪುಸ್ತಕ ಸೊಗಸು ಪ್ರಶಸ್ತಿ ಬಂದಿದೆ. ಯಾವ ಪುಸ್ತಕಕ್ಕೆ ಅಂದರೆ ಕರ್ನಾಟಕ ಸಂಘವೇ ಪ್ರಕಟಿಸಿದಂಥ ಮತ್ತೆ ಮತ್ತೆ ಶಂಕರೇಗೌಡ ಅನ್ನುವ ಪುಸ್ತಕಕ್ಕೆ ಪುಸ್ತಕ ಸೊಗಸು ಪ್ರಶಸ್ತಿಯನ್ನು ಪುಸ್ತಕ ಪ್ರಾಧಿಕಾರ ಕೊಟ್ಟಿದೆ. ಅವಿನಾಶ್ ನಾಗರಾಜ್ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಸಾಹಿತ್ಯ ಸಾಂಸ್ಕೃತಿಕ ಲೋಕದಲ್ಲಿ ಮೂಲತಃ ವೃತ್ತಿಯಲ್ಲಿ ಮುದ್ರಣಕಾರರಾದರೂ ಕೂಡ ಎಲ್ರಿಗೂ ಸ್ಪಂದಿಸ್ತಾ ಬಹಳ ಮುದ್ರಣವೂ ಒಂದು ಕಲಾತ್ಮಕವಾದದ್ದು ಅಂತ ಮಂಡ್ಯಕ್ಕೆ ತೋರಿಸ್ಕೊಟ್ಟವರಲ್ಲಿ ಅವಿನಾಶ್ ನಾಗರಾಜ್ ಬಹಳ ಪ್ರಮುಖವಾದವರು ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಅವರಿಬ್ಬರನ್ನೂ ಎಲ್ಲ ಸ್ನೇಹಿತರ ಜೊತೆಗೂಡಿ ನಿಮ್ಮನ್ನು ಒಳಗೊಂಡಂತೆ ಒಂದು ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಆದರಣೀಯವಾಗಿ ಸ್ವಾಗತಿಸ್ತೇನೆ.
ಗೋಷ್ಠಿಯಲ್ಲಿ ತಗ್ಗಹಳ್ಳಿ ವೆಂಕಟೇಶ್, ವಿನಯ್ ಕುಮಾರ್, ಶಿವರುದ್ರಪ್ಪ, ಜಯರಾಮು, ನಾಗಪ್ಪ, ಸುರೇಶ್, ಲೋಕೇಶ್ ಇದ್ದರು. ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗವು ಒಳ ಮೀಸಲಾತಿ ಜಾರಿಗಾಗಿ ಮೇ ಐದರಿಂದ ಹದಿನೇಳುವರೆಗೆ ಜಾತಿ ಸಮೀಕ್ಷೆ ನಡೆಸುತ್ತಿದ್ದು, ಸಮೀಕ್ಷೆಯಲ್ಲಿ ಹೊಲೆಯ ಎಂದು ನಮೂದಿಸುವಂತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ ಅಧ್ಯಕ್ಷ ಎಚ್ ಜಿ ಗಂಗರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮೀಕ್ಷೆ ಮಾಡುವವರು ಸದರಿ ದಿನಗಳ ನಿಮ್ಮ ಮನೆ, ಊರು, ಕೇರಿ, ನಗರ, ಕಾಲೋನಿ ಬಡಾವಣೆಗೆ ಬಂದು ಮಾಹಿತಿ ಪಡೆಯಲಿದ್ದಾರೆ ಎಂದರು. ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳನ್ನು ಗುರುತಿಸಿದ್ದು, ಅವುಗಳಲ್ಲಿ ಹೊಲೆಯ, ಬಲೈ, ಛಲವಾದಿ, ಮಹರ್ ಗುಂಪಿಗೆ ಸಂಬಂಧಿಸಿದಂತೆ ಮೂವತ್ತೇಳು ಜಾತಿವೆ. ಜಾತಿಗಣತಿಯ ವೇಳೆ ಹೊಲೆಯ ಎಂದು ಕಡ್ಡಾಯವಾಗಿ ಬರೆಸಬೇಕು ಎಂದು ಮನವಿ ಮಾಡಿದರು. ಈ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಸೇರಿದಂತೆ ಇನ್ನಿತರ ಕ್ಷೇತ್ರಗಳಲ್ಲಿ ಮೀಸಲಾತಿಯ ಪಾಲನ್ನು ಪಡೆಯಲು ಸಾಧ್ಯವಾಗುತ್ತದೆ. ಎರಡು ಸಾವಿರದ ಮೂವತ್ತೊಂದು ರ ವೇಳೆ ಬೌದ್ಧ ಧಮ್ಮ ಸ್ವೀಕರಿಸಲು ದತ್ತಾಂಶ ದೊರೆಯಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಮೀಸಲಾತಿ ಮತ್ತು ಒಳ ಮೀಸಲಾತಿ ಬಗ್ಗೆ ಈಗ ಇರ್ತಕ್ಕಂಥ ಗೊಂದಲಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಈಗಾಗಲೇ ಆಲ್ರೆಡಿ ಮಾಡಬೇಕು ಅಂತೇಳಿ ಸಮೀಕ್ಷೆ ಮಾಡಬೇಕು, ಜನಗಣತಿ ಅಥವಾ ಜಾತಿ ಗಣತಿಯನ್ನು ಮಾಡಬೇಕು ಅಂತೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಅದರ ನಿಮಿತ್ತ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಈ ಕಾರ್ಯಾಚರಣೆ ನಡೀತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕಂದಾಯ ಇಲಾಖೆ ಹಾಗೂ ಇನ್ನಿತರ ಅಧಿಕಾರಿಗಳನ್ನು ಒಳಗೂಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಅವ್ರನ್ನ ಕಳಿಸಿ ಒಂದು ಜಾತಿ ಸಮೀಕ್ಷೆಯನ್ನು, ಸ್ಪಷ್ಟವಾದ ನಿಖರವಾದ ಜಾತಿ ಸಮೀಕ್ಷೆಯನ್ನು ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಬಲಗೈ ಸಮುದಾಯದ ಎಲ್ಲ ಕುಟುಂಬದವರಿಗೂ ಕೂಡ ಈ ಮೂಲಕ ಹೇಳೋದಿಷ್ಟೇ, ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಹೊಲೆಯ ಅಂತಲೇ ಬರೆಸ್ಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾಯಿದ್ದೀವಿ. ಯಾಕೆ ಅಂತಂತಂತಂದರೆ ಈಗಾಗಲೇ ಸುಮಾರು ಗೊಂದಲಗಳು ಸೃಷ್ಟಿಯಾಗಿ ಎಡ ಮತ್ತು ಬಲ ನಡುವೆ ಸುಮಾರು ಗೊಂದಲಗಳಿದ್ದವು. ಹಾಗಾಗಿ ಅದು ನಿಖರವಾಗಿ ಹೊರಹೊಮ್ಮಬೇಕು, ಯಾರಿಗೂ ಕೂಡ ತಾರತಮ್ಯ ಆಗಬಾರ್ದು. ನಿಖರವಾದಂಥ ಇಷ್ಟೇ ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ ಅಂತಂದರೆ ಮೀಸಲಾತಿಯನ್ನು ಹಂಚಿಕೆಯಲ್ಲಿ ಸಮಪಾಲು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅಂಥೇಳಿ ಸರ್ಕಾರ ಮಾಡ್ತಾಯಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಬಂದಂಥ ಅಧಿಕಾರಿಗಳು ತಮ್ಮ ತಮ್ಮ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಬಲಗೈ ಸಮುದಾಯದ ಕುಟುಂಬಗಳು ಆ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಹೊಲೆಯ ಅಂತಲೇ ಬರೆಸ್ಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಜೊತೆಗೆ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಜನಗಳಿಗೆ ಏನು ಅಷ್ಟು ಗೊಂದಲ ಆಗುವುದಿಲ್ಲ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂತಂತಂದರೆ ಅಲ್ಲಿ ಅಷ್ಟು ಗೊಂದಲ ಆಗಲ್ಲ. ಅಲ್ಲಿಯ ಮುಖಂಡರುಗಳು, ಪಂಚಾಯಿತಿವಾರು ಮುಖಂಡರುಗಳು ಜವಾಬ್ದಾರಿಯನ್ನು ತಗೊಳ್ಳಿಕ್ಕೆ ಈಗ ಆಲ್ರೆಡಿ ತಯಾರಿದ್ದಾರೆ. ಒಂದೆರಡು ಸುತ್ತಿನ ಮಾತುಕತೆ ನಮ್ಮ ಸಂಘಟನೆಯಲ್ಲಿ ಮತ್ತು ಇತರ ಅಧಿಕಾರಿಗಳ ಮೂಲಕ ಈಗ ಆಲ್ರೆಡಿ ನಾವು ಮೌಖಿಕವಾಗಿ ಮಾತನಾಡಿದ್ದೇವೆ.
ಗೋಷ್ಠಿಯಲ್ಲಿ ಜೆ ರಾಮಯ್ಯ, ನರಸಿಂಹಮೂರ್ತಿ, ಅನಿಲ್ ಕುಮಾರ್, ವೇಣುಗೋಪಾಲ್, ದೇವರಾಜ್, ನಿತ್ಯಾನಂದ ಇದ್ದರು. ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಕೆರೆಯ ಹಿನ್ನೀರಿನ ಭಾಗದಲ್ಲಿ ಒತ್ತುವರಿ ತೆರವುಗೊಳಿಸಿ ಟ್ರಂಚ್ ಮಾಡಿದ್ದ ಸ್ಥಳವನ್ನು ಮತ್ತೆ ಒತ್ತುವರಿ ಮಾಡಿಕೊಂಡು ರಸ್ತೆಗೆ ತಂತಿಬೇಲಿ ಹಾಕಿರುವುದನ್ನು ತೆರವುಗೊಳಿಸುವಂತೆ ಗ್ರಾಮದ ಎಸ್ ಪ್ರಕಾಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮದ ರಾಮಣ್ಣ ಮತ್ತು ಗುಂಡಮ್ಮ ಅವರು ತೆರವಾಗಿದ್ದ ಎರಡು ಎಕರೆ ಒತ್ತುವರಿ ಜಾಗವನ್ನು ಮತ್ತೆ ಒತ್ತುವರಿ ಮಾಡಿಕೊಂಡು ಟ್ರಂಚ್ ಹಾಗೂ ಓಡಾಡುವ ರಸ್ತೆಗೆ ತಂತಿಬೇಲಿ ಹಾಕಿ ಉಪಟಳ ನೀಡುತ್ತಿದ್ದಾರೆ ಎಂದರು. ಈ ಸಂಬಂಧ ಈ ಹಿಂದೆ ತಹಶೀಲ್ದಾರ್ ಅವರು ಒತ್ತುವರಿ ತೆರವುಗೊಳಿಸಿದ್ದು ಕೆರೆಯ ಸುತ್ತಲೂ ಟ್ರಂಚ್ ಹಾಕಿಸಿದ್ದರು. ಈಗ ಮತ್ತೆ ಒತ್ತುವರಿಗೆ ಮಾಡಿಕೊಂಡು ಬೇಲಿ ಹಾಕಲಾಗಿದೆ. ಸಂಬಂಧಿತ ಅಧಿಕಾರಿಗಳ ಗಮನಕ್ಕೆ ತಂದರೆ ನೀರಾವರಿ ಇಲಾಖೆ, ಕೃಷಿ ಇಲಾಖೆ, ಅರಣ್ಯ ಇಲಾಖೆಯಲ್ಲಿ ಕೇಳುವಂತೆ ಕಚೇರಿಗಳನ್ನು ಅಲೆಯುವಂತೆ ಮಾಡುತ್ತಿದ್ದಾರೆಂದು ದೂರಿದರು.
ಕೆರೆ ಜಾಗನ ತಾ ಮಾನ್ಯ ತಹಸೀಲ್ದಾರ್, ಮದ್ದೂರು ತಾಲೂಕು ತಹಸೀಲ್ದಾರ್ ಅವರು ಒತ್ತುವರಿನ ತೆರವುಗೊಳಿಸಿ ಟ್ರೆಂಚ್ ಹೊಡೆದಿರೋ ಜಾಗದಲ್ಲಿ ಸುಮಾರು ಎರಡು ಎಕರೆ ಜಮೀನನ್ನ ಅಕ್ರಮವಾಗಿ ತೆಂಗಿನ ಸಸಿ ನೆಟ್ಟು ಫಲ ತಗೋತಾ ಇದ್ದಾರೆ, ಟ್ರ್ಯಾಕ್ಟರ್ ಉಳುಮೆ ಮಾಡಿದ್ದಾರೆ. ಆ ಹಲವು ಸಾರಿ ಮಾನ್ಯ ಕುಮಾರಸ್ವಾಮಿ ಉಸ್ತುವಾರಿ ಮಿನಿಸ್ಟ್ರು ಚಲುವರಾಯಸ್ವಾಮಿ ಅವ್ರಿಗೂ ಕುಮಾರಸ್ವಾಮಿ ಅವ್ರಿಗೂ ವಿಷಯ ತಿಳಿಸಿದೆ. ನೀರಾವರಿ ಇಲಾಖೆ ಎಕ್ಸಿಕ್ಯೂಟಿವ್ ಆಫೀಸರ್ ಅವ್ರಿಗೂ ವಿಷಯ ತಿಳಿಸಿ ಲಿಖಿತ ಮುಖಾಂತರ ಕೊಟ್ಟಿದ್ರು. ಕಂಡು ಕಾಣದಂತೆ ಯಾವುದೇ ಕ್ರಮ ವಹಿಸಿರುವುದಿಲ್ಲ. ಬೇಲಿ ಹಾಕ್ಕೊಂಡು ಅಕ್ರಮವಾಗಿ ತೆಂಗಿನ ತೋಟ ಬೆಳೀತಾ ಇದ್ದಾರೆ. ಸಾರ್ವಜನಿಕಕ್ಕೆ ತಿರುಗಾಡೋಕ್ಕೆ ತೊಂದರೆ ಆಗಿರುತ್ತೆ. ಆಮೇಲೆ ಬಂಡಿ ಜಾಡ್ ಮಾಡೋಕ್ಕೆ ನೂರಾರು ಜನಕ್ಕೆ ಅನುಕೂಲ ಆಗುತ್ತೆ. ಕಬ್ಬು ಸಾಗಾಣಿಕೆ ರೈತರು ಸಹ ಬೆಳೆ ಬೆಳೆಯೋಕ್ಕೆ ಸಾಗಾಣಿಕೆ ಮಾಡೋಕ್ಕೆ ತುಂಬ ತೊಂದರೆ ಆಗಿದೆ. ಅದನ್ನು ಬಿಡಿಸ್ಕೊಡ್ಬೇಕಾಗಿ ಪತ್ರಕರ್ತರ ಮುಖಾಂತರ.
ಗೋಷ್ಠಿಯಲ್ಲಿ ಗ್ರಾಮದ ರಮೇಶ್, ಎಸ್ಎಚ್ ಮಹದೇವ ಇದ್ದರು.